ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದಾವೆ ನೋಡೋಣ, ಏನೇನು ಅಪ್ಡೇಟ್ಸ್ ಇತ್ತು ನೋಡೋಣ. ಅದಕ್ಕೂ ಮುಂಚೆ ಒಂದು ಸಲ ಅನಾಲಿಸಿಸ್ ವೀಡಿಯೋ ಪ್ಲೇ ಮಾಡ್ತೀನಿ ನೋಡ್ಕೊಳ್ಳಿ, ಇಲ್ಲಾಂದರೆ ಯೂಟ್ಯೂಬಲ್ಲಿ ಇರ್ತದೆ, ನಿನ್ನೆ ಅಪ್ಲೋಡ್ ಮಾಡಿ ಚೆಕ್ ಮಾಡ್ಕೋಬೋದು, ಕೇಳಿಸ್ಕೊಳ್ಳಿ. ಬ್ಯಾಂಕ್ ನಿಫ್ಟಿ ಡಿಫಿಕಲ್ಟ್ ಇರ್ತದೆ, ಇದ್ರೊಳಗಡೆ ನಾನು ಟ್ರೇಡ್ ಮಾಡಲ್ಲ ಅಂತ ಹೇಳಿದ್ದೆ, ಅದನ್ನೇ ನಿಮ್ಮ ಮುಂದೆ ಇವಾಗ ಕಟ್ ಮಾಡ್ಕೊಳ್ತೀನಿ ತಮ್ಲೈನ್ಗೆ. ಇದರಲ್ಲಿ ನಾನು ಬ್ಯಾಂಕ್ ನಿಫ್ಟಿ ಡಿಫಿಕಲ್ಟ್ ಟ್ರೇಡ್ ಮಾಡಲ್ಲ ಅಂತ ಹೇಳಿದ್ದೆ. ನಿಫ್ಟಿ ಕ್ಲಿಯರ್ ವ್ಯೂ ಇದೆ, ಮಾಡ್ಬೋದು. ಓಕೆ, ಅದರಲ್ಲಿ ಲೆವೆಲ್ಸ್ ಕೂಡ ಹೆಂಗೆ ವರ್ಕ್ ಆಗಿದೆ ನೀವು ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ, exact pin to pin work ಆಗಿದ್ದಾವೆ. ಓಕೆ, ನೋಡ್ಕೋಬೋದು. ಈಗ ಅನಾಲಿಸಿಸ್ ವೀಡಿಯೋ ಒಂದ್ಸಲ ಪ್ಲೇ ಮಾಡ್ತೀನಿ ನೋಡಿ, ನೋಡ್ಕೊಳ್ಳಿ. ಇವಾಗ ನಾಳೆ ಏನು ಮಾಡಬೇಕು? ನಾಳೆ ಸಿಂಪಲ್ ಕರೆಕ್ಷನ್ ಬಂದಮೇಲೆ ಬೈ ಮಾಡ್ಕೊಳ್ಳಿ, ಆ ರೀಟ್ರೆಸ್ ಆದರೆ ಸೆಲ್ ಮಾಡ್ಕೊಳ್ಳಿ. ಇದು ಸಪೋರ್ಟ್ಗೂ ರೆಸಿಸ್ಟೆನ್ಸ್ ಸೆಂಟ್ರಲ್ ಇದೆ. ಇದು ಫ್ಲಾಟ್ ಓಪನ್ ಆದರೆ 15 ಮಿನಿಟ್ಸ್ ಟೈಮ್ ಫ್ರೇಮ್ವರೆಗೂ ವೆಯ್ಟ್ ಮಾಡಿ, 15 ನಿಮಿಷ ಕ್ಲೋಸ್ ಆಗೋವರೆಗೂ. ಹೈ ಕ್ರಾಸ್ ಆದರೆ ಸಿ ಕಡೆ ಪ್ಲಾನ್ ಮಾಡ್ಕೊಳ್ಳಿ. ಎವ್ರಿ 20-20 ಪಾಯಿಂಟ್ಸ್ ನಿಫ್ಟಿಯಲ್ಲಿ 20 ಪಾಯಿಂಟ್ಸ್ ಒಂದು ದೊಡ್ಡ ವಿಷಯನ ಸರ್ ಅಂದರೆ ನೀವು ಹಾಕ್ತಾ ಇರೋ 10,000 ಇನ್ವೆಸ್ಟ್ಮೆಂಟ್ಗೆ 20 ಪಾಯಿಂಟ್ಸ್ ಅಂದರೆ 1,500 rupees profit. Okay, 15% profit, it's good amount, right? 20-20 points TSL ಮಾಡ್ತಾ ಹೋಗಿ, ಆರ್ ಕರೆಕ್ಷನ್ ಬಂದಮೇಲೆ ಇಲ್ಲಿಂದ ಬೈ ಪ್ಲಾನ್ ಮಾಡ್ಕೊಂಡು ಹೋಗಿ. ನಾನು ಒಂದು ಲಾಟ್ ಬಗ್ಗೆ ಅವ್ರು ಮಾತ್ರ ಹೇಳ್ತಾ ಇದ್ದೀನಿ, ನೀವು 100 ಲಾಟ್ ಮಾಡ್ತೀರಾ, 10 ಲಾಟ್ ಮಾಡ್ತೀರಾ, ಅದು ನಿಮ್ಮ ಇಷ್ಟ. ಓಕೆ, ಇದು ನೋಡ್ಕೊಳ್ಳಿ. ಕರೆಕ್ಷನ್ ಬಂದರೆ ಬೈ ಮಾಡ್ಕೊಳ್ಳಿ, ರೀಟ್ರೆಸ್ ಆದರೆ ಸೆಲ್ ಮಾಡ್ಕೊಳ್ಳಿ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಇದನ್ನು ನೋಡ್ಕೊಂಡು ನೀವು ಪ್ರಾಫಿಟ್ ಆ್ಯಂಡ್ ಲಾಸ್ ಮಾಡಿದ್ರೆ ನಮ್ಗೆ ಸಂಬಂಧ ಇಲ್ಲ. Okay, this is all only educational purpose. First half full ಮೇಲೆ ಹೋಗಿದೆ ಅಂದರೆ ಸೆಕೆಂಡ್ ಹಾಫಲ್ಲಿ ಶಾರ್ಪ್ ಪ್ರಾಫಿಟ್ ಬುಕ್ಕಿಂಗ್ ಬರೋ ಚಾನ್ಸಸ್ ಇರ್ತದೆ, ನೋಡ್ಕೊಳ್ಳಿ. ಇನ್ ಕೇಸ್ ಫಸ್ಟ್ ಹಾಫೇ ಶಾರ್ಪ್ ಫಾಲ್ ಬಂದಿದೆ ಅಂದರೆ ಸೆಕೆಂಡ್ ಹಾಫಲ್ಲಿ ರಿಕವರಿ ಬರೋ ಚಾನ್ಸಸ್ ಇರ್ತದೆ. ಇದು ನಿಫ್ಟಿ. ಬ್ಯಾಂಕ್ ನಿಫ್ಟಿ ನಾಳೆ ಸ್ವಲ್ಪ ಡಿಫಿಕಲ್ಟ್ ಇರ್ತದೆ. ನಿಫ್ಟಿ ಕ್ಲಿಯರ್ ವ್ಯೂ ಇದೆ, ಇದು ನೋಡ್ಕೊಳ್ಳಿ. Bank Nifty ರೆಸಿಸ್ಟೆನ್ಸ್ ಮೇಲೆ ಕ್ಯಾಂಡಲ್ ಬ್ರೇಕ್ ಮಾಡಿ ಕ್ಲೋಸ್ ಮಾಡಬೇಕು. ರೀಟ್ರೆಸ್ ಮಾಡಿ ಹೈ ಕ್ರಾಸ್ ಆದರೆ ನೀವು CE plan ಮಾಡ್ಕೋಬೋದು, ಇಲ್ಲಿ CE plan ಮಾಡ್ಕೋಬೋದು. ಆರ್ ಇದ್ರ ಕೆಳಗಡೆ 51,400 ಇದ್ರ ಕೆಳಗಡೆ ಬಂದರೆ PE plan ಮಾಡ್ಕೋಬೋದು. 51,400 ಡೌನ್ ಸೈಡ್ ಆ್ಯಂಡ್ ನಮ್ಮ ರೆಸಿಸ್ಟೆನ್ಸ್ ಇದ್ರ ಒಳಗಡೆ ನಾವು ನೋ ಟ್ರೇಡ್. ನೋಡಿ, ಇದನ್ನೇ ಕಟ್ ಮಾಡಿ ತಂಬ್ಲೇನ್ ಹಾಕ್ಕೊಳ್ಳೋಣ. ಇದ್ರ ಕೆಳಗಡೆ ಡೌನ್ ಸೈಡ್, ಇದ್ರ ಮೇಲೆ ಅಪ್ ಸೈಡ್, ಇದ್ರೊಳಗಡೆ ಟ್ರೇಡ್ ಮಾಡಬಾರ್ದಂತ. ಇದ್ರೊಳಗಡೆ ಯಾರು ಟ್ರೇಡ್ ಮಾಡೋರಿದ್ದರೆ ನನ್ನ ಸ್ಟೂಡೆಂಟ್ಸ್ ಬಿಟ್ಟು ಯಾರಾದರೂ ಮಾಡಿದ್ದೀವಿ ಸರ್ ಅಂದರೆ ನನ್ನ ನಂಬರ್ ವಾಟ್ಸಪ್ ಮಾಡ್ಬೋದು ನೀವು. ನೋಡೋಣ ಯಾವ ಪ್ಯಾಟರ್ನ್ ಹೆಂಗೆ ಬಂದಿದೆ ನಿಮ್ಮ ಪ್ರಾಫಿಟ್ ಅಂತ. ಓಕೆ, ಇದು ನೋಡ್ಕೊಳ್ಳಿ. ಅಂದರೆ ನಾನು ಓವರ್ ಕಾನ್ಫಿಡೆನ್ಸ್ ಅಂತೇನು ಹೇಳ್ತಾ ಇಲ್ಲ, ನಾನು ನನ್ನ ಸ್ಟೂಡೆಂಟ್ಸ್ಗೆ ಬರ್ತದೆ ಅಂತ. ನೋಡೋಣ ಯಾರು ಮಾಡಿದ್ದೀರಾ ಅಂತ. ಆಮೇಲೆ ಅದನ್ನೇ ನೀವು ಓವರ್ ಕಾನ್ಫಿಡೆನ್ಸ್ ಅನ್ಕೋಬೇಡಿ ನೀವು. ಓಕೆ, ನಾವು ಮಾಡಿದ್ದು ಫಸ್ಟ್ ಕ್ಯಾಂಡಲ್ ಲೋ ಅಲ್ಲಿ ಕೂಡ ಮಾಡಿದ್ದೀನಿ ನಾನು. ಓಕೆ, ಅದು ಬೇರೆ, ಇದು ನೋಡ್ಕೊಳ್ಳಿ. ಇದನ್ನೇ ಕಟ್ ಮಾಡಿ ತಮ್ಲೈನ್ಗೆ ಹಾಕ್ಕೊಳ್ಳೋಣ, ಅರ್ಥ ಆಯ್ತಲ್ಲ? ಫಸ್ಟ್ ನೆನ್ನೆನೇ ಕ್ಲಿಯರಾಗಿ ಹೇಳಿದ್ರು ಬ್ಯಾಂಕ್ ನಿಫ್ಟಿ ಡಿಫಿಕಲ್ಟ್ ಇರ್ತದೆ, ನಿಫ್ಟಿ ಕ್ಲಿಯರ್ ಇದೆ ಅಂತ. ಇವಾಗ ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ ನೋಡಿ, ನಮ್ಮ ಲೆವೆಲ್ಸ್ ನೋಡಿ. ನಿಫ್ಟಿ ನಾನು ಏನು ಹೇಳಿದ್ದೆ ಅಂದರೆ 15 ಮಿನಿಟ್ಸ್ ವೆಯ್ಟ್ ಮಾಡಿ, 15 ಮಿನಿಟ್ಸಲ್ಲಿ ಲೆವೆಲ್ಸ್ ನೋಡಿ, ಬ್ರೇಕ್ ಆಗಿ ರೀಟ್ರೆಸ್ ಮಾಡಿ ಹೆಂಗೋಗಿದೆ. 15 ಮಿನಿಟ್ಸಲ್ಲಿ ಏನು ಹೇಳಿದ್ದೀನಿ ನೋಡಿ, 15 ಮಿನಿಟ್ಸಲ್ಲಿ ಲೋ ಬ್ರೇಕ್ ಆದರೆ 20-20 ಪಾಯಿಂಟ್ಸ್ TSL ಮಾಡ್ತಾ ಬನ್ನಿ ಅಂತ. 15 ಮಿನಿಟ್ಸ್ ಕ್ಯಾಂಡಲ್ಲು ಇಷ್ಟು ಪಾಯಿಂಟ್ ಸಿಕ್ಕಿರುತ್ತೆ ಆಲ್ಮೋಸ್ಟ್ ನಿಮಗೊಂದು ಎಷ್ಟು ಪಾಯಿಂಟು? 150 ಪಾಯಿಂಟ್ಸ್ ಇದೆ. ಪ್ರೀಮಿಯಮಲ್ಲಿ 100 ಪಾಯಿಂಟ್ ಸಿಕ್ಕಿರುತ್ತೆ, ಈಸಿಯಾಗಿ 100 ಪಾಯಿಂಟ್ಸ್ ಪ್ರೀಮಿಯಮ್ ಸಿಕ್ಕಿದೆ ಇಲ್ಲಿ, ರೈಟ್? ಓಕೆ, ಬ್ಯಾಂಕ್ ನಿಫ್ಟಿ ಮಾಡಬೇಡಿ ಅಂತ ಹೇಳಿದ್ದೆ. ಇದು ನೋಡಿ, ಬ್ಯಾಂಕ್ ನಿಫ್ಟಿ ಏನು ಹೇಳಿದ್ವಿ ಅಂದರೆ 24,000, ಸಾರಿ, 51,400 ಕೆಳಗಡೆ ಬಂದರೆ PE plan ಮಾಡ್ಕೋಬೋದು. ಇದ್ರ ಮೇಲೆ ಬಂದರೆ ಸಿ ಪ್ಲ್ಯಾನ್ ಮಾಡ್ಕೋ. ಅದು ಬ್ರೇಕ್ ಮಾಡಿ ಕ್ಲೋಸ್ ಆಗಬೇಕು, ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗಬೇಕು. ಕರೆಕ್ಟಾಗಿ ಬರ್ದಿದ್ದಲ್ಲಿ ಇದು ಯಾವ ಕ್ಯಾಂಡಲ್ ಇದ್ರ ಮೇಲೆ ಬಂದು ಬ್ರೇಕ್ ಆಗಿಲ್ಲ, ಕ್ಲೋಸು ಆಗಿಲ್ಲ, ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗಿಲ್ಲ, ಎಂಟ್ರಿ ಬಂದಿಲ್ಲ. 51,400 ಕೆಳಗಡೆ ಯಾವ ಕ್ಯಾಂಡಲು ಬಂದಿಲ್ಲ. ಓಕೆ, ಇಲ್ಲಿ ಕೂಡ ನಿಮಗೆ ಎಂಟ್ರಿ ಇಲ್ಲ. ನಾವು ಇದ್ರೊಳಗಡೆ ಟ್ರೇಡ್ ಮಾಡಬಾರ್ದು ಅಂತ ಹೇಳಿದ್ವಿ. ಇದು ಮಾರ್ಕೆಟ್ ಅಲ್ಲೇ ಇದೆ, ರೈಟ್? ಓಕೆ, ಈಗ ನಾಳೆ ಮಂಡೇ ಏನು ಮಾಡಬೇಕು? ತುಂಬ ಸಿಂಪಲ್ ನೋಡ್ಕೊಳ್ಳಿ. ಮಂಡೇ ಇದ್ರ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಅದರ ಹೈ ಕ್ರಾಸ್ ಆಗುವಾಗ ಬೈ ಪ್ಲ್ಯಾನ್ ಮಾಡ್ಕೊಳ್ಳಿ. ಆರ್ ಈ ಗ್ರೀನ್ ಕಲರ್ ಲೋ ಇದ್ರ ಕೆಳಗಡೆ ಬಂದು ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಸೆಲ್ ಪ್ಲ್ಯಾನ್ ಮಾಡ್ಕೊಳ್ಳಿ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ನಿಮ್ಮ ಪ್ರಾಫಿಟ್ಗೂ ನಿಮ್ಮ ಲಾಸ್ಗೂ ನಮ್ಮ ಸಂಬಂಧನೂ ಇಲ್ಲ. This is all only educational purpose. ಇದ್ರ ಮೇಲೆ ಬೈಯಿಂಗ್, ಇದ್ರ ಒಳಗಡೆ ನೋ ಟ್ರೇಡ್. ಓಕೆ, ಇದು ಮಂಡೇ ಬ್ಯಾಂಕ್ ನಿಫ್ಟಿ. ನಿಫ್ಟಿ ಇದು ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ಮಂಡೇ ನಿಫ್ಟಿ ಫ್ಲ್ಯಾಟ್ ಓಪನ್ ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ ಟೆಕ್ನಿಕಲ್ ಆಗಿ ಎಲ್ಲ ಸೆಲ್ಲಿಂಗ್ ಇದ್ದಾವೆ. ಗ್ಲೋಬಲ್ ಮಾರ್ಕೆಟ್ ಸೆಲ್ಲಿಂಗಲ್ಲಿದೆ, ನ್ಯೂಸ್ ಸರಿ ಇಲ್ಲ, ಎಲ್ಲ ಸೆಲ್ಲಿಂಗಲ್ಲಿದೆ. Everything is good, but I am interested only buying. Okay, ನಾನು ಸಿ ಮಾತ್ರ ಪ್ಲ್ಯಾನ್ ಮಾಡ್ತೀನಿ, ಸೆಲ್ಲಿಂಗ್ ಮಾಡಲ್ಲ. ಗ್ಯಾಪ್ ಡೌನ್ ಓಪನ್ ಆದರೂ ಬೈಯಿಂಗೇ ಪ್ಲ್ಯಾನ್ ಮಾಡ್ತೀನಿ. ಫ್ಲ್ಯಾಟ್ ಓಪನ್ ಆದರೂ ಇದರ ಹೈ ಕ್ರಾಸ್ ಆಗುವಾಗ, ಓಕೆ, ಈ ಗ್ರೀನ್ ಕಲರ್ ಕ್ಯಾಂಡಲ್ ಇದೆಯಲ್ಲ, ಇದರ ಹೈ ಕ್ರಾಸ್ ಆಗುವಾಗ ಬೈ ಮಾಡ್ತೀನಿ. ಇಲ್ಲಿ ಸ್ವಲ್ಪ 3 ಎಂಟ್ರಿ ಆಗ್ಬೋದು, ಮತ್ತು ಮಾರ್ಕೆಟ್ ಅಪ್ಸೈಡ್ ಹೋಗಬೇಕು, ಬೈಯಿಂಗ್ ಪ್ಲ್ಯಾನ್ ಮಾಡ್ತೀನಿ. ಇನ್ ಕೇಸ್ ಫ್ಲ್ಯಾಟ್ ಓಪನ್ ಆದರೂ ಇದು ಹೈ ಕ್ರಾಸ್ ಆಗುವಾಗ ಬೈಯೇ ಮಾಡ್ತೀವಿ, ಗ್ಯಾಪ್ ಡೌನ್ಗೂ ಬೈಯೇ ಮಾಡ್ತೀವಿ. ಬೈಯಿಂಗ್ ಒಂದೇ ಮಾಡ್ತೀವಿ. ಸೆಲ್ಲಿಂಗ್ ಮಾಡ್ಬೇಕಂದ್ರೆ ಇದು ಕೆಳಗಡೆ ಮಾಡಬೇಕು, ಅದು ಲೈವಲ್ಲಿ ನೋಡ್ಕೊಳ್ಳೋಣ. ಬೈಯಿಂಗ್ ಒಂದೇ ಪ್ಲ್ಯಾನ್ ಮಾಡ್ತೀವಿ ನಾವು. ಓಕೆ, ಇದು ನನ್ನ ವ್ಯೂ ಮಾತ್ರ. ಇದನ್ನು ನೋಡಿ ನೀವು ಬೈ ಸೆಲ್ ಮಾಡಿಕೊಂಡ್ರೆ ನಮ್ಗೆ ಸಂಬಂಧ ಇಲ್ಲ. ಇದು ನಿಫ್ಟಿ ಲೆವೆಲ್ಸ್, ಇದು bank Nifty levels. Okay, and ಈ ವಾರ ರಿಸಲ್ಟ್ ಏನಂದರೆ ಎಷ್ಟು ಕಾಲ್ಸ್ ಕೊಟ್ಟಿದ್ದೀವಿ, ಎಷ್ಟು ಅನಾಲಿಸಿಸ್ ಕೊಟ್ಟಿದ್ದೀವಿ. All calls, all targets, all days close with green, full week profit, no red. Okay, ಪ್ರತಿದಿನ ಲೆವೆಲ್ಸ್ ಕೂಡ ಪರ್ಫೆಕ್ಟಾಗಿ ವರ್ಕ್ ಆಗಿದ್ದಾವೆ, like this every day. Okay, ಅದನ್ನೇ ನಿಮ್ಮ ಮುಂದೆನೇ ತಮ್ಲೈನ್ ಕಟ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಆರ್ ಎನಿ ಎನ್ಕ್ವೈರೀಸ್ ಇಲ್ಲೊಂದು ನಂಬರ್ ಬರುತ್ತೆ ನೋಡಿ, ನಂಬರ್ ಕಾಲ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ. ಲೈವಲ್ಲಿ ಈ ಥರ ಏನಾದರೂ ಅಪ್ಡೇಟ್ಸ್ ಇದ್ದರೆ ಡೈರೆಕ್ಷನಲ್ಲಿ ಯಾವ ಕಡೆ ಇರುತ್ತೆ ಅಂತ ಪೋಸ್ಟ್ ಮಾಡ್ತೀನಿ. ಆಮೇಲೆ ಟೆಲಿಗ್ರಾಮ್ ಜಾಯ್ನ್ ಆಗಿದ ತಕ್ಷಣ ಎಲ್ಲ ನಾವೇ ಕೊಟ್ಬಿಡ್ತೀವಿ ಅಂತೇನು ಬರಬೇಡಿ. ವ್ಯೂ ನಾವು ಯಾವ ಕಡೆ ಇದ್ವಿ, ಮಾರ್ಕೆಟ್ ಯಾವ ಕಡೆ ಹೋಗುತ್ತೆ ಅನ್ನೋ ಏನಾದರೂ ಮೂಮೆಂಟಮ್ ಇದ್ದರೆ, ಇಲ್ಲ ಮಾರ್ಕೆಟ್ ಡಿಫಿಕಲ್ಟ್ ಅಂತ ಅನಿಸಿದರೆ ಕಾಲ್ ಪೋಸ್ಟ್ ಮಾಡ್ತೀವಿ, ಇಲ್ಲಾಂದರೆ ನಾರ್ಮಲ್ ನಮ್ಮ ವ್ಯೂ ಶೇರ್ ಮಾಡ್ತೀವಿ ಅಷ್ಟೇ. ಓಕೆ, ಪ್ಲಸ್ ಟೆಲಿಗ್ರಾಮಿಂದ ಎಕ್ಸಿಟ್ ಆದವ್ರು ಯಾವ ಕಾರಣಕ್ಕೂ ನೀವು ರಿಕ್ವೆಸ್ಟ್ ಕಳಿಸ್ಬೇಡಿ, ನಾನು ಅಕ್ಸೆಪ್ಟ್ ಮಾಡಲ್ಲ. Okay, thank you very much. Monday ಸಿಗೋಣ. Happy weekend, bye.